ಕೇವಲ ಅಲ್ಲಾಹನಿಗೆ ಮಾತ್ರ. ಏಕೆಂದರೆ ಎಲ್ಲ ಗುಣ ವಿಶೇಷಣಗಳಲ್ಲಿ ಅಲ್ಲಾಹನ ಒಂದು ಹೆಸರು ಮುತಕಬ್ಬಿರ್ ಆಗಿದೆ. ಅಲ್ಲಾಹನು ಹೇಳುತ್ತಾನೆ, ಅಲ್ ಮಲಿಕುಲ್ ಕುದ್ದೂಸು ಸಲಾಮುಲ್ ಮುಅ್ಮಿನುಲ್ ಮುಹೈಮಿನುಲ್ ಅಜೀಜುಲ್ ಜಬ್ಬಾರುಲ್ ಮುತಕಬ್ಬಿರ್. ಇಷ್ಟ ಅಲ್ಲ, ಇವು ಏಳು ಆಕಾಶಗಳು ಮತ್ತು ಭೂಮಿಯ ಮಹಿಮೆ ಕೇವಲ ಅಲ್ಲಾಹನಿಗಾಗಿದೆ. ಅಲ್ಲಾಹನು ಹೇಳುತ್ತಾನೆ, ವಲಹುಲ್ ಕಿಬ್ರಿಯಾഉ ಫಿಸ್ ಸಮಾವಾತಿ ವಲ್ ಅರ್ದ್ ವಹುವಲ್ ಅಜೀಜುಲ್ ಹಕೀಮ್. ಸಹೋದರರೇ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಅಲ್ಲಾಹನಿಂದ ವರದಿ ಮಾಡುತ್ತಾರೆ, ಅಲ್ ಕಿಬ್ರಿಯಾഉ ರಿದಾಯಿ ವಲ್ ಅಜ್ಮತು ಇಜಾರಿ ಫಮನ್ ನಾಜಅನಿ ವಾಹಿದಂ ಮಿನ್ಹುಮಾ ಕಝಫ್ತುಹು ಫಿನ್ನಾರ್. ಅಹಂಕಾರ ನನ್ನ ವಸ್ತ್ರವಾಗಿದೆ, ಮಹತ್ವ ನನ್ನ ಹೊದಿಕೆಯಾಗಿದೆ ಮತ್ತು ಯಾರಾದರೂ ಇದರಲ್ಲಿ ಒಂದನ್ನು ಕೂಡ ನನ್ನಿಂದ ಕಸಿದುಕೊಳ್ಳುವ ಪ್ರಯತ್ನ ಪಟ್ಟಿದ್ದರೆ ನಾನು ಅವರಿಗೆ ನರಕದಲ್ಲಿ ಹಾಕುತ್ತೇನೆ. ಓ ಅಲ್ಲಾಹನ ದಾಸರೇ, ಅಹಂಕಾರ ಇದು ಕೆಡುಕಿನ ಬೀಗವಾಗಿದೆ. ಏಕೆಂದರೆ ಪ್ರತಿಯೊಂದು ಕೆಡುಕಿನ ಆರಂಭ ಅಹಂಕಾರದ ಕಾರಣದಿಂದ ಮಾಡಿದನು. ಅಲ್ಲಾಹನು ಹೇಳುತ್ತಾನೆ, ವೈಜ್ ಕುಲ್ನಾ ಲಿಲ್ ಮಲಾಯಿಕತಿ ಉಸ್ಜುದೂ ಲಿ ಆದಮ ಫಸಜದು ಇಲ್ಲಾ ಇಬ್ಲೀಸ್ ಅಬಾ ವಸ್ತಕ್ಬರ ವಕಾನ ಮಿನಲ್ ಕಾಫಿರೀನ್. ಅಲ್ಲಾಹನು ಶೈತಾನನಿಗೆ ಆದಮ್ ಅಲೈಹಿಸ್ಸಲಾಂ ರವರಿಗೆ ಸಜ್ದೆ ಮಾಡುವ ಆದೇಶ ಕೊಟ್ಟನು. ಆದರೆ ಶೈತಾನ್ ಅಹಂಕಾರದ ಮೂಲಕ ಅಲ್ಲಾಹನ ಈ ಆದೇಶವನ್ನು ನಿರಾಕರಿಸಿದನು. ಆ ವೇಳೆ ಅಲ್ಲಾಹನು ಅವನಿಂದ ಪ್ರಶ್ನೆ ಮಾಡುತ್ತಾನೆ, ಮಾ ಮನಕ ಅಲ್ಲಾ ತಸ್ಜುದ ಇಸ್ ಅಮರ್ತುಕ್, ಯಾಕೆ ನೀನು ಸಜ್ದೆ ಮಾಡಲಿಲ್ಲ? ಆವಾಗ ಅವನು ಹೇಳುತ್ತಾನೆ, ಅನಾ ಖೈರುಂ ಮಿನ್ಹು ಖಲಕ್ತನಿ ಮಿನ್ ನಾರಿನ್ ವ ಖಲಕ್ತಹು ಮಿನ್ ತೀನ್. ನನಗೆ ಅಗ್ನಿಯಿಂದ ಸೃಷ್ಟಿಸಲಾಗಿದೆ ಮತ್ತು ಆದಮರವರಿಗೆ ಮಣ್ಣಿನಿಂದ, ಮತ್ತು ಅಗ್ನಿ ಮಣ್ಣಿನಿಂದ ಮೇಲೆ ಇರುತ್ತದೆ, ಮತ್ತೆ ನಾನು ಯಾಕೆ ತಲೆ ಬಗ್ಗಿಸಬೇಕು? ಮಾನ್ಯರೇ, ಇಷ್ಟ ಅಲ್ಲ, ಅಹಂಕಾರ ಇದು ಪ್ರತಿಯೊಬ್ಬರಿಗೂ, ದೊಡ್ಡ ದೊಡ್ಡ ರಾಜರಾಗಿರಲಿ ಅಥವಾ ಸಮುದಾಯ ಮತ್ತು ಸಾಮ್ರಾಜ್ಯವಾಗಿರಲಿ, ಇಹಲೋಕ ಮತ್ತು ಪರಲೋಕದ ಶಿಕ್ಷೆಯಲ್ಲಿ ಅವರಿಗೆ ನಾಶ ಮಾಡೇ ಬಿಡುತ್ತದೆ. ಯಾಕೆಂದರೆ ಫಿರೌನ್ ಬಗ್ಗೆ ಬರುತ್ತದೆ, ಇವನು ತನ್ನ ಸಾಮ್ರಾಜ್ಯದ ಜನರಿಗೆ ಹೇಳುತ್ತಿದ್ದನು, ಫಕಾಲ ಅನಾ ರಬ್ಬುಕುಮುಲ್ ಅಅಲಾ ಫಅಖಝಹುಲ್ಲಾಹು ನಕಾಲಲ್ ಆಖಿರತಿ ವಲ್ ಊಲಾ. ನಾನೇ ನಿಮ್ಮ ಪ್ರಭು ಎಂದು ಹೇಳಿದಾಗ ಅಲ್ಲಾಹನು ಅವನಿಗೆ ಇಹಲೋಕ ಮತ್ತು ಪರಲೋಕದ ಶಿಕ್ಷೆಯಲ್ಲಿ ಹಿಡಿದುಕೊಂಡನು. ಇದೇ ತರ ಕಾರೂನ್ ತನ್ನ ಖಜಾನೆಯ ಬೀಗಗಳನ್ನು ಒಂಟೆಯ ಮೇಲೆ ಹಾಕಿ ಅಹಂಕಾರದಿಂದ ನಡೆಯುತ್ತಿದ್ದನು. ಆವಾಗ ಅಲ್ಲಾಹನಿಗೆ ಅವನ ಈ ಕಾರ್ಯ ಇಷ್ಟ ಬರಲಿಲ್ಲ. ಅದಕ್ಕಾಗಿ ಅಲ್ಲಾಹನು ಅವನಿಗೆ ಕೂಡ ಭೂಮಿಯಲ್ಲಿ ಹೂತು ಬಿಟ್ಟನು. ಫಖಸಫ್ನಾ ಬಿಹಿ ವ ಬಿದಾರಿಲ್ ಅರ್ಜ್. ಇದೇ ತರ ಅಲ್ಲಾಹನು ಭೂಮಿಯಲ್ಲಿ ಹೂತು ಬಿಟ್ಟನು. ಇದೇ ತರ ಇತಿಹಾಸದಲ್ಲಿ ಬಂದಿದೆ, ಯಾವ ಸಮುದಾಯಗಳು ತಮ್ಮ ತಮ್ಮ ಪ್ರವಾದಿಗಳು ತೌಹೀದಿನ ಸಂದೇಶವನ್ನು ಅಹಂಕಾರದಿಂದ ನಿರಾಕರಿಸಿದರು, ಅದಕ್ಕಾಗಿ ಅವರೆಲ್ಲರೂ ನಾಳೆ ಪ್ರಳಯದ ದಿನ ನರಕದಲ್ಲಿ ಪ್ರವೇಶಿಸುತ್ತಾರೆ. ಕೊನೆಯಲ್ಲಿ ನಾನು ಅಲ್ಲಾಹನೊಂದಿಗೆ ಪ್ರಾರ್ಥಿಸುತ್ತೇನೆ, ಓ ಅಲ್ಲಾಹ್, ನಮಗೆಲ್ಲರಿಗೂ ಅಹಂಕಾರ ಎಂಬ ದೊಡ್ಡ ಪಾಪದಿಂದ ಉಳಿಸು. ಅಸ್ಸಲಾಮು ಅಲೈಕುಮ್.